ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಆತ್ಮಛಿದ್ರಂ ನ ಪ್ರಕಾಶಯತ್ರು. ಶತ್ರುಗಳಿಗೆ ನಿಮ್ಮ ದೌರ್ಬಲ್ಯದ ಪರಿಚಯ ಯಾವತ್ತಿಗೂ ಕೂಡ ಮಾಡಿಸಬೇಡಿ. ಇದರ ಒಂದು ಅರ್ಥ, ನೀವು ಈ ವಿಷಯವಾಗಿ ದೌರ್ಬಲ್ಯರಿದ್ದೀರಾ, ಈ ಒಂದು ಸ್ಥಿತಿ ನಿಮ್ಮದು ಕಳಪೆ ಇದೆ, ನಿಮ್ಮಲ್ಲಿ ಇಂತಹ ಒಂದು ಸಮಸ್ಯೆ ಇದೆ, ಇದು ಶತ್ರುವಿಗೆ ಗೊತ್ತಾದರೆ ಶತ್ರು ನಿಮ್ಮ ದೌರ್ಬಲ್ಯವನ್ನೇ ಅಸ್ತ್ರವನ್ನಾಗಿಟ್ಕೊಂಡು ನಿಮ್ಮ ಮೇಲೆ ಪರ ಪ್ರಹಾರಗಳನ್ನೇ ಮಾಡ್ತಾನೆ, ನಿಮ್ಮನ್ನು ಪತನ ಮಾಡ್ತಾನೆ, ನಿಮ್ಮನ್ನು ಅಧೋಗತಿಗೆ ತರ್ತಾನೆ, ಬೀದಿಗೆ ತಂದು ನಿಲ್ಲಿಸ್ತಾನೆ. ಯಾಕೆ ಶತ್ರುಗಳ ಬಗ್ಗೆ ಅಷ್ಟು? ನೋಡಿ, ಕೆಲವೊಮ್ಮೆ ಏನಾಗುತ್ತೆ, ಶತ್ರು ಅಂದರೆ ಬರೀ ಏನೋ ಒಂದು ರೀತಿಯಾದಂಥ ಒಂದು ವಿಚಾರಗಳನ್ನು ನೋಡೋದಲ್ಲ. ಸುಖ ಸುಮ್ಮನೆ ಒಬ್ಬ ಮನುಷ್ಯನನ್ನು ಏನಾದರೂ ಮಾಡಿ ಸೋಲಿಸುವಂಥ ಒಂದು ಹುನ್ನಾರ ಇರುತ್ತೆ ಶತ್ರುತ್ವದಲ್ಲಿ. ಅದೇ ಶತ್ರುತ್ವದಲ್ಲಿ ಅವನೇನೋ ಒಂದು ಬೆಳವಣಿಗೆ ಆಗಿ ಏನೋ ಒಂದು ಮನೆಗಿನ ಕಟ್ಕೊಂಡು ನೆಮ್ಮದಿಯಾಗಿ ಹೆಂಡತಿ ಮಕ್ಕಳ ಜೊತೆ ಇದ್ದಾನಂದರೆ ಅದನ್ನು ಹೆಂಗಾರ ಮಾಡಿ ಪತನ ಆಗಿ ಬೀದಿಗೆ ಬರಬೇಕು ಅನ್ನೋಂತಕ್ಕಂಥ ಹುನ್ನಾರ ಇರುತ್ತೆ. ಇಲ್ಲಿ ಶತ್ರುತ್ವ ಅನ್ನೋದು ಹುಟ್ಕೊಳೋದೇ ಅಸೂಯೆ, ದ್ವೇಷದಿಂದ ಅಥವಾ ಯಾವುದೋ ಒಂದು ಸಣ್ಣ ಕಲಹ ಕದನದಿಂದ ಹುಟ್ಟುತ್ತೆ ಹುಟ್ಟುತ್ತೆ ಹುಟ್ಟುತ್ತೆ. ಅದೇ ರೀತಿಯಲ್ಲಿ ಬೆಳ್ಕೊಂಡೆ ಆ ಶತ್ರು ಯಾವ ರೀತಿಯಲ್ಲಾದರೂ ನಿಮ್ಮನ್ನು ಸಂಚನ್ನು ಮಾಡ್ತಾ ಇರ್ತಾನೆ, ನಿಮ್ಮನ್ನು ಅಧೋಗತಿಗೆ ತಳ್ಳಬೇಕು, ನೂಕಬೇಕು, ನೀವು ನೀವಾಗಿರಬಾರ್ದು. ಕೆಲವೊಮ್ಮೆ ನೋಡಿ, ಸುಮ್ಮನೆ ಏನೋ ಒಂದು ಚಂದ ಒಂದು ಗುಡಿಸಲು ಥರ ಮನೆ ಇರ್ತದೆ, ಶೀಟ್ ಮನೆ ಇರ್ತದೆ, ಅಕ್ಕಪಕ್ಕದಲ್ಲೆಲ್ಲ ಬಂದು ಬಳಗ ಜನ ನೆರೆಹೊರೆಯವರು ಬಹಳ ಚೆನ್ನಾಗಿರ್ತಾರೆ. ಆ ಟೈಮಲ್ಲಿ ಎಲ್ಲ ದುಡಿತೀರ, ಏನೋ ಸಾಲ ಗೀಲ ಮಾಡ್ತೀರಾ, ಬ್ಯಾಂಕು ಎಲ್ಲೋ ಸಾಲ ಮಾಡಿ ಏನೋ ಒಂದು ಚಿಕ್ಕದಾಗಿ ಒಂದು ಮೋಲ್ಡ್ ಮನೆ ಕಟ್ಕೊಂಡು ಮನೆ ಮುಂದೆ ಮನೆ ಒಳಗಡೆ ನೀರು ಗೀರು ಬರೋಂಗೆ ಎಂಥದ್ದು ಎಲ್ಲ ರೆಡಿ ಮಾಡ್ಕೊತೀರಿ. ನಾಲ್ಕು ಜನಕ್ಕೆ ಬೇಕಾದಂಥ ಬೇಸಿಕ್ ನೀಡ್ ಆ ಪ್ರಕಾರವಾಗಿ ನಿಮ್ಮ ಮನೇನ ರೆಡಿ ಮಾಡ್ಕೊತೀರ. ಇವು ಹಾಗೆ ಇರ್ತಾವಲ್ಲ, ಶುರು ಹಚ್ಕೊತಾರೆ. ಓ ಬೆಳೆದ್ಬಿಟ್ರು, ಎಲ್ಲೋ ದುಡ್ಡು ಬಂದ್ಬಿಡ್ತು, ಎಲ್ಲೋ ಕದ್ಕೊಂಬಂದ್ಬಿಟ್ರು, ಯಾರ್ದೋ ತಲೆ ಹೊಡೆದ್ಬಿಟ್ರು, ಸುಮ್ಮನೆ ಅಪಪ್ರಚಾರ. ಇದನ್ನು ಹೊರತುಪಡಿಸಿ ನಿಮ್ಮ ಬಗ್ಗೆ ಇಲ್ಲದೆ ಇರ್ತಕ್ಕಂಥ ಚಾಡಿ ಮಾತಾಡೋದು, ಆ ಎಮ್ಮನ ದುರಹಂಕಾರ, ಇವ್ರ ಹಂಗೆ ಇವ್ರಂಗೆ, ಆ ಹುಡುಗ ಸರಿಗಿಲ್ಲ, ಈ ಹುಡುಗಿ ಸರಿಗಿಲ್ಲ, ಹಾಗೆ ಹೀಗೆ, ಅಲ್ಲೂ ಕೂಡ ಅಪಪ್ರಚಾರ. ಅದನ್ನು ಹೊರತುಪಡಿಸಿ ನೀವೇನೋ ಒಂದು ರಂಗೋಲಿ ಬಿಟ್ಟರು ತಂದು ನೀರು ಹಾಕೋದು, ಅವ್ರ ಗಾಡಿ ಮೈ ಹಚ್ಚೋದು, ನೀವು ಸ್ವಚ್ಛ ಮಾಡ್ತಾಯಿದ್ರೆ ಅವ್ರು ಗಲೀಜು ಮಾಡ್ತಾಯಿರೋದು, ಅದೂ ಕೂಡ ಸಮಸ್ಯೆ. ಸರಿ, ಅದನ್ನು ಬಿಟ್ಬಿಟ್ರೆ ಬರೀ ಪ್ರತಿಯೊಂದರಲ್ಲೂ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ಬಂದ ತಕ್ಷಣ ಮಾಟ ಮಂತ್ರ ಮಾಡಿ ಎಸೆಯೋದು, ಇದು ಕೂಡ ನೋಡಿ, ಇದು ದ್ವೇಷದ ಒಂದು ವಾತಾವರಣ. ತನಗೆ ಬೆಳಿಲಿಕ್ಕಾಗದೇ ಇರತಕ್ಕಂಥ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ಜನ ಇನ್ನೊಬ್ಬರ ಒಂದು ಬೆಳವಣಿಗೆ ಸಹಿಸ್ಲಿಕ್ಕಾಗದೆ ಏನಾದರೂ ಒಂದು ಕುತಂತ್ರಗಳನ್ನು ಮಾಡ್ತಾ ಅವರನ್ನು ಬಹಳಷ್ಟು ನರಳಾಟ, ಸಮಸ್ಯೆ ಆ ಒಂದು ವಿಚಾರದಲ್ಲೇ ಕೊರಗುವ ಹಾಗೆ ಮಾಡೋದು. ಇವರು ಬೆಳವಣಿಗೆಯ ಹಾದಿಯನ್ನು ಮರೆತು ಅವ್ರೇನು ಮಾಡಿದ್ರು, ಇವ್ರೇನು ಮಾಡಿದ್ರು, ಅವ್ರಿಗೇನಂದರು, ಇವ್ರಿಗೇನಂದರು, ಇವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂರೋ ಥರ ಮಾಡಿರ್ತಾರೆ. ಅಂದರೆ ನಿಮ್ಮ ಮೈಂಡನ್ನು ಡೈವರ್ಷನ್ ಮಾಡಿದ್ರು ಅಂತ ಲೆಕ್ಕ. ಅಲ್ಲಿ ನೀವು ಕೆಲಸ ಕಾರ್ಯ ಮಾಡಬೇಕು ಅನ್ನೋದು, ಇನ್ನೊಂದು ಮನೆ ಕಟ್ಟಬೇಕು ಅನ್ನೋದು, ಅಥವಾ ಜಾಗ ಜಮೀನು ತಗೋಬೇಕು, ಮಕ್ಳಿಗೆ ಸೆಟಲ್ ಮಾಡಬೇಕು, ಮದುವೆ ಮಾಡಬೇಕು, ಏನೇನೋ ಇದ್ದಿದ್ದು ತಲೆಯಲ್ಲಿ ಅವ್ರ ಬಗ್ಗೆ ಯೋಚನೆ ಬಿಟ್ಟರೆ ಬೇರೆ ಏನೇನೋ ಉಳಿಯೋದಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಬಂಧನ ಮಾಡಿರ್ತಾರೆ. ಸ್ವಲ್ಪ ಇದನ್ನು ಆಲೋಚನೆ ಮಾಡಿ. ಯಾಕಂದರೆ ಭಾಳಷ್ಟು ಜನ ನೋಡ್ತಾ ಇರ್ತೀರ ಕಾರ್ಯಕ್ರಮವನ್ನು, ಸ್ವಲ್ಪ ಯೋಚನೆ ಮಾಡಿ. ಇದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಥವಾ ನಿಮ್ಮ ಮುಂದಿನ ದಾರಿ ನೋಡ್ಕೊಳ್ತೀರಾ? ಎಲ್ಲವೂ ಕೂಡ ಅವಶ್ಯನೇ, ಎಲ್ಲವೂ ಕೂಡ ಸರಿಪಡಿಸ್ಬೇಕು. ಹೀಗೆ ಉಪದ್ರವ ಉಪಟಳ ಕೊಡ್ತಾ ದಾರಿದ್ರ್ಯ ಸ್ವರೂಪವಾಗಿ ಕಾಣ್ತಾ ನಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಅಂಧಕಾರವನ್ನು ಉಂಟು ಮಾಡ್ತಾ ಯಾವುದಾದ್ರೂ ಒಂದು ಸ್ವರೂಪವಾಗಿ ಮಾಟ ಮದ್ದಂಥ ಸಮಸ್ಯೆಗಳಾಗಿರ್ಬೋದು, ಅಪಪ್ರಚಾರ ಆಗಿರ್ಬೋದು, ಬೇರೆ ಬೇರೆ ರೂಪವಾಗಿ ಏನೇನು ಮಾಡಬೇಕು ಆ ಒಂದು ಕುಕೃತ್ಯವನ್ನು ಮಾಡ್ತಾ ಇನ್ನೊಬ್ರಿಗೆ ಹಾನಿಯನ್ನು ಮಾಡ್ತಾ ಇರೋರೇ ಶತ್ರುಗಳೆಂಬುದಾಗಿ ವ್ಯಾಖ್ಯಾನ ಕೊಡ್ಬೋದು. ಏನು ಮಾಡ್ಬೋದು ಇಂಥವ್ರಿಗೆ? ನೋಡಿ, ತಂತ್ರ ಪರಿಹಾರದಲ್ಲಿ ಬಹಳ ವಿಶೇಷವಾಗಿದೆ. ಈ ಗಿಡದ ಎಲೆ ಬಹಳ ಅವಶ್ಯ ಇದೆ. ಬಿದಿರು ಗೊತ್ತು ನಿಮಗೆ, ಬಿದಿರಿನ ಎಲೆ ಒಂದು ಚೆನ್ನಾಗಿರ್ತದೆ, ಒಂದು ರೀತಿಯಲ್ಲಿ ಚೂಪಾಗಿರ್ತಕ್ಕಂಥ ಎಲೆ ಇರುತ್ತೆ. ಆ ಬಿದಿರಿನ ಎಲೆಯನ್ನು ಹುಣ್ಣಿಮೆಯ ದಿನ ಅಥವಾ ಅಮಾವಾಸ್ಯೆ ದಿನ ತೊಗೊಂಡು ಬನ್ನಿ. ತಂದಿಷ್ಟ ತಕ್ಷಣ ಶುಭ್ರವಾದಂಥ ನೀರಲ್ಲಿ ತೊಳೀರಿ, ಗಂಗಾಜಲನೋ ಅಥವಾ ಬೋರ್ವೆಲ್ ವಾಟ್ರಲ್ಲಾದರೂ ತೊಳೀರಿ. ಇದಕ್ಕೆ ಅರಿಶಿಣ ಕುಂಕುಮಾದಿಗಳಿಂದ, ಅಂದರೆ ಅರಿಶಿಣ ಕುಂಕುಮವನ್ನು ಅಲ್ಲಿ ಅಲ್ಲಿ ಸ್ವಲ್ಪ ಹಚ್ಚಿ, ಆ ಒಂದು ಮರ ಇರ್ತದಲ್ಲ, ಈ ಮರ ಅಂತಂದರೆ ಈ ಈ ಅಕ್ಕಿಗಳನ್ನೆಲ್ಲ ಧಾನ್ಯಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಮರ, ಬೀಸಣಿಗೆ ಮರ ಅಂತ ಹೇಳ್ತೀವಿ ಅದನ್ನು. ಆ ಮರದ ಮೇಲಿಟ್ಟು ಅದಕ್ಕೆ ಅರಿಶಿಣ ಕುಂಕುಮಗಳನ್ನು ಹಚ್ಚಿ ನಂತರ ಆ ಎಲೆಯ ಮೇಲೆ ಶತ್ರುವಿನ ಹೆಸರನ್ನು ಮೊದಲು ಬರೆದುಬಿಡಿ. ಯಾರು ತೊಂದರೆ ಮಾಡ್ತಾ ಇದ್ದರೆ ಮುಲಾಜಿಲ್ಲದೆ ಅವ್ರ ಹೆಸರನ್ನು ಬರೀರಿ. ಅದಾದಮೇಲೆ ಕೆಳಭಾಗದಲ್ಲಿ ಓಂ ಲೋಹಿತ ಮುಖ ಸ್ವಾಹ ಈ ಮಂತ್ರವನ್ನು ಬರೀರಿ. ಏನು ಹೇಳಿ? ಓಂ ಲೋಹಿತ ಮುಖ ಸ್ವಾಹ, ಓಂ ಲೋಹಿತ ಮುಖ ಸ್ವಾಹ ಈ ಮಂತ್ರವನ್ನು ತಾವು ಬರೀರಿ. ಮೇಲ್ಭಾಗದಲ್ಲಿ ಅವನ ಹೆಸರಿರಲಿ, ಕೆಳಭಾಗದಲ್ಲಿ ಈ ಮಂತ್ರ ಇರಲಿ. ಬಿದಿರಿನ ಎಲೆಯ ಮೇಲೆ ಬರೀರಿ. ಕಪ್ಪು ಮಸಿ, ಕಪ್ಪು ಮಸಿ ಅಂದರೆ ಏನು ಏನು ಅಂತ ಕೇಳೋದಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಇದ್ಲು ಅಥವಾ ಕಪ್ಪಗಾಗಿರ್ತಕ್ಕಂಥ ಕಾಡಿಗೆ ಇರುತ್ತೆ, ಕಣ್ಣು ಕಪ್ಪಂತ ಹಚ್ಕೋತಾರೆ, ಅದರಲ್ಲಾದರೂ ಬರೀರಿ, ತೊಂದರೆ ಇಲ್ಲ. ಹ್ಞೂ ಇದು ಸಾವಿರದ ಎಂಟು ಬಾರಿ ಆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನನೇ ಜಪ ಮಾಡಿ. ಹುಣ್ಣಿಮೆ ಅಂತಂದರೆ ಹುಣ್ಣಿಮೆ ದಿನ, ಅಮಾವಾಸ್ಯೆ ಅಂತಂದರೆ ಅಮಾವಾಸ್ಯೆ ದಿನ, ಅವತ್ತೇ ಜಪ ಮಾಡಿ, ಅವತ್ತೇ ಅದನ್ನು ತಾವು ಹರಿಯೋ ನೀರಿಗೆ ಬಿಡಬೇಕು. ಅದಕ್ಕಿಂತ ಮುಂಚೆ ಶತ್ರುವಿನ ಅಂದಾಜು ಎತ್ತರ, ಅವ್ರು ಎಷ್ಟು ಐದು ಅಡಿ ಇದ್ದಾರ, ಐದೂವರೆ ಇದ್ದಾರ, ಆರು ಇದ್ದಾರ ನೋಡ್ಕೊಂಡು ಅಂದಾಜು ಎತ್ತರದಷ್ಟು ದಾರವನ್ನು ತೆಗೆದುಕೊಂಡು ಆ ಎಲೆ ಈಗ ಅಡ್ಡವಾಗಿರ್ತದಲ್ಲ, ಈಗ ಸುರುಳಿ ಆಕಾರದಲ್ಲಿ ಸುತ್ತಿ ಆ ಈ ದಾರವನ್ನು ಅದರ ಸುತ್ತ ಸುತ್ತಿ ಬಿದಿರಿನ ಎಲೆಗೆ ಏನು ಎಲೆಗೆ ಆ ಸುರುಳಿ ಆಕಾರದಲ್ಲಿ ದಾರವನ್ನು ಕೂಡ ಸುತ್ತಿ ಹರಿಯುವ ನೀರಿಗೆ ವಿಸರ್ಜನೆ ಮಾಡಿ ತೇಲಿ ಬಿಡಿ. ಖಂಡಿತ ಶತ್ರುವಿನ ಒಂದು ಸಮಸ್ಯೆ, ಅವನು ಮಾಡ್ತಾ ಇರ್ತಕ್ಕಂಥ ಒಂದು ಅನಾಚಾರಿಕವಾದಂಥ ನಡೆ, ಆ ಶತ್ರು ಮುಟ್ಟು ನೋಡ್ಕೊಳ್ತಾನೆ. ಅವನು ಮಾಡಿರ್ತಕ್ಕಂಥ ಕರ್ಮ ಅವನಿಗೆ ಹಿಂದೆನೇ ಬಂದಿರುತ್ತೆ, ಅವನು ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಈ ತಂತ್ರ ವ್ಯವಸ್ಥೆ ನಿಮಗೆ ಪರಿಹಾರ ಕೊಟ್ಟಿರುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಖಂಡಿತ ಮಾಡಿ, ಇದರಿಂದ ಪರಿಹಾರವನ್ನು ನೀವೇ ಪಡೆದು ನನಗೆ ತಿಳಿಸಿರ್ತೀರ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಸ್ಥಳ ಬಂದು, ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.